Hello besties, welcome back to Filmy Story Line. ಇವತ್ತು ನಾನು ರೀಸೆಂಟಾಗಿ ತೆಲುಗುನಲ್ಲಿ ರಿಲೀಸ್ ಆಗಿರುವಂಥ the trial ಅನ್ನೋ ಸಸ್ಪೆನ್ಸ್ ಕಮ್ ಥ್ರಿಲ್ಲರ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೂವಿ ಕ್ಲೈಮ್ಯಾಕ್ಸಲ್ಲಂತೂ ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲಿ ಇರೋ ಅಂಥ ಟ್ವಿಸ್ಟ್ ಇರುತ್ತೆ. ಸೊ ಏನು ಅನ್ನೋದನ್ನ ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕಿಂದ ನನ್ನ ಚಾನಲ್ನ ಯೂಟ್ಯೂಬ್ ಬೇರೆಯವ್ರಿಗೂ ಕೂಡ ಸಜೆಸ್ಟ್ ಮಾಡುತ್ತೆ. ಅದಕ್ಕೋಸ್ಕರ ಇನ್ಯಾಕೆ ತಡ ಮಾಡೋದು, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ಈ ಮೂವಿಯ ಹೀರೋಯಿನ್ ಆದ ರೂಪಾ ಅನ್ನೋರ್ನ ತೋರಿಸ್ತಾರೆ. ಅವರೊಂದು ಸಿನ್ಸಿಯರ್ ಇನ್ಸ್ಪೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಅವ್ರ ಮದುವೆ ಆಗಿ ಈಗ ಒಂದು ವರ್ಷ ಆಗಿರೋದ್ರಿಂದ ಅವ್ರ ಹಸ್ಬೆಂಡು ಒಂದು ರೆಸ್ಟೋರೆಂಟ್ ಬುಕ್ ಮಾಡಿ ಟೆರೆಸ್ ಫುಲ್ ಅದ್ಧೂರಿಯಾಗಿ ಡೆಕೋರೇಟ್ ಮಾಡಿ ರೂಪನ್ನ ಇನ್ವೈಟ್ ಮಾಡಿರ್ತಾರೆ. ಇದನ್ನ ನೋಡಿದಂಥ ರೂಪನ್ಗಂತೂ ಸಖತ್ ಖುಷಿ ಆಗತ್ತೆ. ಹಾಗೇನೆ ಹೇಗಿದೆ ಡೆಕೋರೇಷನ್ ಅಂತ ರೂಪನಿಗೆ ಕೇಳೋವಾಗ ಅವ್ರ ಹಸ್ಬೆಂಡ್ಗೆ thanks ಹೇಳ್ದಂಥವ್ರು ಸಖತ್ತಾಗಿದೆ ಡೆಕೋರೇಷನ್ ಅಂತ ಹೇಳ್ತಾರೆ. ಹಾಗೇನೆ ಇಬ್ರು ಹಗ್ ಮಾಡಿರೋವಾಗ ರೂಪಾ ಹಸ್ಬೆಂಡ್ ಹೇಳ್ತಾರೆ, ನಾನು ನಿನ್ಗೋಸ್ಕರ ಒಂದು ಸರ್ಪ್ರೈಸ್ ಇಟ್ಟಿದ್ದೀನಿ, ನಿನ್ ಕಣ್ಮುಚ್ಚು ಅಂತ ಹೇಳ್ತಾರೆ. ಸೊ ರೂಪಾ ಕಣ್ಮುಚ್ಚಿರೋವಾಗ ಏನೋ ಒಂದು ರೀತಿ ಸೌಂಡ್ ಆದಂಗೆ ಆಗುತ್ತೆ. ರೂಪಾ ಕಣ್ಬಿಟ್ಟು ಅಜಯ್ನ ಎಲ್ಲ ಕಡೆನೂ ಹುಡುಕ್ತಾರೆ, ಆದರೆ ಅಜಯ್ ಅಲ್ಲೆಲ್ಲೂ ಇರೋದೇ ಇಲ್ಲ. ಇದರಿಂದ ಸ್ವಲ್ಪ ಮಟ್ಟಿಗೆ ಗಾಬರಿ ಆದಂಥ ರೂಪ ಏನಾಯ್ತು ಅಂತ ಟೆರಸಿಂದ ನೋಡೋವಾಗ ಫುಲ್ ಶಾಕ್ ಆಗ್ತಾರೆ. ಸೀನ್ ಕಟ್ ಮಾಡಿದ್ರೆ ಈ ಎಲ್ಲ ರಿಪೋರ್ಟನ್ನು ಕೂಡ ರೂಪ ಬಂದಿರೋವಂಥ ಕಾನ್ಸ್ಟೇಬಲ್ ಹತ್ರ ಹೇಳ್ತಾ ಇರ್ತಾರೆ. ಯಾಕೆ ಅಂತಂದ್ರೆ ಅವರು ಇನ್ವೆಸ್ಟಿಗೇಷನ್ಗೆ ಅಂತ ಬಂದಿರ್ತಾರೆ. ಅವ್ರ ಹಸ್ಬೆಂಡು ಟೆರಸಿಂದ ಬಿದ್ದು ಸ್ಯೂಸೈಡ್ ಮಾಡ್ಕೊಂಡಿರೋದಾಗಿ ತಿಳಿಸ್ತಾರೆ. ಇಷ್ಟೇ ನಾನು ನಡೆದಿರೋದು ಅಂತ ಕಾನ್ಸ್ಟೇಬಲ್ ಹೇಳೋವಾಗ ಹೌದು ಅಂತ ಹೇಳ್ದಂಥ ರೂಪ ಆ ಒಂದು ವಿಚಾರಣಾ ಪತ್ರಕ್ಕೆ ಸೈನ್ ಮಾಡಿ ಕಳಿಸ್ತಾರೆ. ಸೀನ್ ಕಟ್ ಮಾಡಿದ್ರೆ ಈ ಚಿತ್ರದ ಮತ್ತೊಂದು ಮೇನ್ ಕ್ಯಾರೆಕ್ಟರ್ ಆದ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿರೋ ರಾಜೀವ್ನ ನೋಡ್ತೀವಿ. ರಾಜೀವ್ಗೆ ಕೋರ್ಟಿಂದ ಒಂದು ಲೆಟರ್ ಬಂದಿರತ್ತೆ. ರೂಪನ್ ಮೇಲೆ ಯಾರೋ ಒಬ್ರು ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಅಂತ ಕೇಸ್ ಆಗಿರ್ತಾರೆ. ಅವಳ ಗಂಡನ ಅವಳೇ ಕೊಂದಿದ್ದಾಳೆ ಅಂತ. ಸೊ ಅದು ಬೇರೆ ಯಾರು ಅಲ್ಲ, ಅಜಯ್ನ ಕಸಿನ್ ಆಗಿರ್ತಾಳೆ. ಹಾಗೆ ಅದ್ರ ಜೊತೆಗೆ ಒಂದು ಫೋಟೋ ಕೂಡ ಸೆಂಡ್ ಮಾಡಿರ್ತಾಳೆ. ಆ ಫೋಟೋದಲ್ಲಿ ರೂಪ ಹಾಗೆ ಅವಳ ಬಾಯ್ ಫ್ರೆಂಡ್ ಇಬ್ರು ಕೂಡ ಪಬ್ಬಿಗೆ ಹೋಗಿ ಹಗ್ ಮಾಡ್ಕೊಳ್ತಾ ಇರೋಂಥ ಫೋಟೋ ಆಗಿರುತ್ತೆ. ಇದನ್ನ ನೋಡಿದಂಥ ರಾಜೀವ್ಗೂ ಕೂಡ ಶಾಕ್ ಆಗುತ್ತೆ. ಯಾಕೆ ಅಂತಂದ್ರೆ ರೂಪ ಗಂಡ ಸತ್ತಿನ್ನು ಕೂಡ ಎರಡು ವಾರನೂ ಕೂಡ ಆಗಿಲ್ಲ. ಈ ರೀತಿ ಇರುವಾಗ ಈ ರೀತಿ ಹಗ್ ಮಾಡ್ಕೊಂಡು ಪಬ್ಬಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತಂದ್ರೆ ಡೆಫಿನೆಟ್ಲಿ ಅದವಳ ಬಾಯ್ ಫ್ರೆಂಡೇ ಆಗಿರ್ಬೋದು ಅಂತ ಅನ್ಕೊಂಡಂಥವ್ರು ಈಗ ಕೇಸ್ನ ರೀಓಪನ್ ಮಾಡಿ ಪುನಃ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೋಸ್ಕರ ರೂಪನ್ ಮನೆಗೆ ಬಂದಂಥ ರಾಜೀವಿಗೆ ಶಾಕಿಂಗ್ ವಿಷಯನೇ ಕಾಯ್ದಿರುತ್ತೆ. ಯಾಕೆ ಅಂತಂದ್ರೆ ರೂಪ ಆರಾಮ್ಸೆ ಡ್ರಿಂಕ್ಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇದನ್ನ ನೋಡಿದಂಥ ರಾಜೀವ್, ನಿಮ್ ಗಂಡ ಸತ್ತಿನ್ನೂ ಕೂಡ ಎರಡು ವಾರನೂ ಆಗಿಲ್ಲ, ಅಷ್ಟು ಬೇಗ ನಿಮ್ಗೆ ಆ ದುಃಖ ಎಲ್ಲ ಮರ್ತೋಯ್ತಾ ಅಂತ ಕೇಳೋವಾಗ ವಿತೌಟ್ ಪರ್ಮಿಷನ್ ನೀವು ಒಳಗೆ ಬಂದಿದ್ದೇ ತಪ್ಪು, ಅಂಥದ್ರಲ್ಲಿ ನನ್ನ ಕ್ಯಾರೆಕ್ಟರ್ನ ಜಡ್ಜ್ ಮಾಡಲಿಕ್ಕೆ ನೀವ್ಯಾರು, ಯಾಕೆ ಬಂದಿದ್ದು ಅಂತ ತಿಳ್ಕೊಬೋದಾ ಅಂತ ಕೇಳೋವಾಗ ಶನಿವಾರ ರಾತ್ರಿ ನೀವೆಲ್ಲಿದ್ರಿ ಅಂತ ಕೇಳ್ತಾರೆ. ಇದಕ್ಕೆ ರೂಪ ಯಾವುದೇ ಉತ್ತರ ಕೊಡದೇ ಇದ್ದಾಗ ಶನಿವಾರ ರಾತ್ರಿಯ ಫೋಟೋನ ತೋರಿಸ್ದಂಥವ್ರು ಒಂದು ನಿಮ್ಮ ಸೀಕ್ರೆಟ್ ಬಾಯ್ ಫ್ರೆಂಡ್ ಜೊತೆಗೆ ಪಬ್ಬಲ್ಲಿದ್ರಿ ಅನ್ಸುತ್ತೆ, ಇಷ್ಟು ಬೇಗ ನೀವು ಪಬ್ಬಿಗೆ ಹೋಗಿದ್ದೀರಾ ಅಂತಂದರೆ ಆಲ್ರೆಡಿ ನಿಮ್ಮ ಕೇಸ್ನ ರೀ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅಂತ ಮೇಲಿಂದ ನನಗೆ ಆರ್ಡ್ರ್ ಬಂದಿದೆ ಅಂತ ಹೇಳ್ದಂಥವ್ರು ಸೀನ್ ಕಟ್ ಮಾಡಿದ್ರೆ ರೂಪನ್ನ ರೀಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೋಸ್ಕರ ಅವರ ಒಂದು ಸ್ಟೇಷನ್ಗೆ ಕರ್ಕೊಂಡು ಹೋಗಿರ್ತಾರೆ. ಇನ್ವೆಸ್ಟಿಗೇಷನ್ ರೂಮಲ್ಲಿ ಅವಳನ್ನ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಜ ಹೇಳಿ, ಅವತ್ತಿನ ದಿವಸ ಏನ್ ನಡೀತು, ನಿಮ್ಮ ಹಸ್ಬೆಂಡು ನಿಜವಾಗ್ಲೂ ಹೇಗೆ ಸತ್ತೋದ್ರು ಅಂತ ಕೇಳಿದ್ದಕ್ಕೆ ಅಜಯ್ ಸತ್ತೋದ ನೆಕ್ಸ್ಟ್ ಡೇನೆ ನಾನು ಎಲ್ಲ ಕೂಡ ಸ್ಟೇಟ್ಮೆಂಟ್ನಲ್ಲಿ ಹೇಳಿದ್ದೀನಿ, ನೀವು ಚೆಕ್ ಮಾಡಿಲ್ಲ ಅಂತಂದರೆ ಇನ್ನೊಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾಳೆ. ಅದಕ್ಕೆ ಇನ್ಸ್ಪೆಕ್ಟರ್, ನಿಮ್ಮ ಗಂಡ ಸತ್ತೋದ್ಮೇಲೆ ನಿಮ್ಮಲ್ಲಾದಂಥ ಚೇಂಜಸ್ಸಿಂದ ಹಾಗೇನೆ ನೀವು ಪಬ್ಬಲ್ಲಿ ಆ ರೀತಿ ಕಾಣಿಸ್ಕೊಂಡಿದ್ರಿಂದ ಆ ಫೋಟೋ ಸಮೇತವಾಗಿ ಕೋರ್ಟಿಗೆ ಯಾರೋ ಪೆಟಿಷನ್ ಹಾಕಿರೋದ್ರಿಂದ ಕೋರ್ಟಿಂದನೇ ನಮಗೆ ರೀಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಹೇಳಿದ್ದಾರೆ. ನೀವು ಸಮಾಧಾನ ಹೇಳಬೇಕಾಗಿರೋದು ನನಗಲ್ಲ, ಕೋರ್ಟಿಗೆ. ಸೊ ನೀವೀಗ ಮೊದಲು ಹೇಳಿದ್ರ ಮೇಲೆ ನಿಂತ್ಕೊಳ್ತೀರಾ ಅಥವಾ ಅವತ್ತಿನ ದಿವಸ ಏನು ನಡೀತು ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳ್ತೀರಾ ಅಂತ ಕೇಳೋವಾಗ ನಮ್ಗಿಲ್ಲೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ರೂಪಾ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗುವಾಗ್ಲೇನೆ ಅಜಯ್ ಅವಳಿಗೆ ಫೋನ್ ಮಾಡಿ, ಇವತ್ತು ನಮ್ಮ ಆ್ಯನಿವರ್ಸರಿಗೋಸ್ಕರ ನಾನು ನಿನ್ಗೋಸ್ಕರ ಒಂದು ಸರ್ಪ್ರೈಸ್ನ ಅರೇಂಜ್ ಮಾಡಿದ್ದೀನಿ, ಆದರೆ ಅದು ಮನೇಲಲ್ಲ, ಮನೆಯಿಂದ ಸ್ವಲ್ಪ ದೂರದಲ್ಲಿರುವಂಥ ಒಂದು ರೆಸ್ಟೋರೆಂಟ್ನಲ್ಲಿ ಅಂತ ಹೇಳಿ ಅವಳನ್ನ ಅಲ್ಲಿಗೆ ಇನ್ವೈಟ್ ಮಾಡ್ತಾರೆ. ಸೊ ಈ ಎಲ್ಲ ವಿಷಯ ತಿಳ್ಕೊಂಡಂಥ ರೂಪಾ ತುಂಬ ಖುಷಿಯಿಂದ ರೆಸ್ಟೋರೆಂಟ್ಗೆ ಬಂದಂಥವ್ರು ಅಲ್ಲಿರುವಂಥ ಅಷ್ಟು ಅರೇಂಜ್ಮೆಂಟ್ಸ್ನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಈ ಮುಂಚೆನೇ ಹೇಳ್ದಂಗೆ ರೂಪನ್ಗೆ ಸರ್ಪ್ರೈಸ್ ಕೊಡ್ತೀನಿ ಕಣ್ಮುಚ್ಚು ಅಂತ ಹೇಳ್ದಂಥ ಅಜಯ್ ಟೆರಸಿಂದ ಕೆಳಗಡೆ ಬಿದ್ದು ಸತ್ತೋಗಿರ್ತಾರೆ. ಈ ಇಷ್ಟು ವಿಷಯನ ವಾಪಸ್ ಇನ್ಸ್ಪೆಕ್ಟರ್ಗೂ ಕೂಡ ರೂಪಾ ಈಗ ಹೇಳಿರ್ತಾಳೆ. ಇದನ್ನ ಕೇಳಿಸ್ಕೊಂಡಂಥ ಇನ್ಸ್ಪೆಕ್ಟರ್, ನಿಮ್ ಗಂಡ ಹೇಗೆ ಸತ್ತೋಗಿರ್ಬೋದು ಅಂತ ನಿಮ್ಗೆ ಅನ್ನಿಸ್ತಾ ಇದೆ ಅಂತ ಕೇಳೋವಾಗ ನನ್ನ ಪ್ರಕಾರ ಕಣ್ಮುಚ್ಚು ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ಹೇಗೆ ಸತ್ತೋದ್ರು ಅನ್ನೋದ್ರ ಬಗ್ಗೆ ನನಗೆ ಕ್ಲಾರಿಟಿಯಾಗಿ ಗೊತ್ತಿಲ್ಲ, ಆದರೆ ಅಲ್ಲಿರುವಂಥ ಒಂದು ಪೈಪಿಗೆ ಕಾಲು ತಗಲಿ ಕೆಳಗೆ ಬಿದ್ದು ಬೈ ಆಕ್ಸಿಡೆಂಟಲ್ಲಿ ಅವ್ರು ಸತ್ತೋಗಿರ್ಬೋದು ಅಂತ ಹೇಳ್ತಾಳೆ. ಹಾಗೆ ಇದೊಂದು ಆಕ್ಸಿಡೆಂಟ್ ಅಂತ ಕೂಡ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡಂಥ ಇನ್ಸ್ಪೆಕ್ಟರು ನಿನ್ನ ಫ್ಯಾಮಿಲಿ ಹಾಗೆ ಅಜಯ್ ಫ್ಯಾಮಿಲಿ ಬಗ್ಗೆ ಹೇಳು ಅಂತ ಕೇಳುವಾಗ ಅಜಯ್ ಫ್ಯಾಮಿಲಿಲಿ ಅವ್ರ ಅಪ್ಪ ಅಮ್ಮ ಮಾತ್ರ ಇರೋದು, ಇವರಿಬ್ರು ಮದುವೆ ಆದಮೇಲೆ ಅವರು ಊರಿಗೆ ಹೋಗ್ಬಿಟ್ರು. ಹಾಗೇನೆ ರೂಪಾ ಫ್ಯಾಮಿಲಿ ಬಗ್ಗೆ ಹೇಳಬೇಕು ಅಂದರೆ ಅವರಮ್ಮ ಇಲ್ಲ, ಅವರಪ್ಪ ಒಬ್ರು ಗೌರ್ಮೆಂಟ್ ಅಫಿಷಿಯಲ್ಲು. ಸೊ ರೂಪನ್ನು ಕೂಡ ಅವ್ರು ವರ್ಕ್ ಮಾಡ್ತಿರೋ ಅಂಥ ಪ್ಲೇಸಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಳ್ಳುವಾಗ ರೂಪಾ ಇಲ್ಲೇ ಒಂಟಿಯಾಗಿ ಕೆಲಸ ಮಾಡಬೇಕು ಅಂತ ಅನ್ಕೊಳ್ತಾರೆ. ಹಾಗೇನೆ ನೀವಿರೋ ಮನೆ ಬಿಟ್ಟು ಅಷ್ಟು ದೂರ ಹೋಗಿ ಸೆಲೆಬ್ರೇಷನ್ ಮಾಡುವಂಥ ಅವಶ್ಯಕತೆ ಏನಿತ್ತು ಅಂತ ಇನ್ಸ್ಪೆಕ್ಟರ್ ಕೇಳಿದಾಗ, ಇದ್ಯಾವುದು ಕೂಡ ನನ್ನ ಡಿಸಿಷನ್ ಅಲ್ಲ, ಇದೆಲ್ಲದೂ ಕೂಡ ಅಜಯ್ ಡಿಸಿಷನ್, ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಇಷ್ಟೆಲ್ಲ ಅರೇಂಜ್ ಮಾಡಿದ್ದ ಅನ್ಸತ್ತೆ ಅಂತ ತಿಳಿಸ್ತಾಳೆ. ಇಷ್ಟೆಲ್ಲ ಪ್ರಶ್ನೆ ಕೇಳಿದ್ರು ಕೂಡ ತುಂಬ ಕಾನ್ಫಿಡೆಂಟ್ ಆಗಿ ರೂಪಾ ಉತ್ತರ ಕೊಡೋವಾಗ್ಲೇನೆ, ನಿಮ್ ಗಂಡ ಸತ್ತೋದ್ರು ಕೂಡ ಒಂಚೂರು ನೋವಿಲ್ದನೆ ಅಷ್ಟು ಬೇಗ ನಿಮ್ ಸೀಕ್ರೆಟ್ ಬಾಯ್ ಫ್ರೆಂಡ್ನ ಮೀಟ್ ಮಾಡಿದಿರಲ್ಲ ಅಂತ ಕೇಳೋವಾಗ ಅಜಯ್ ಸಾವ್ಗೂ ಇವ್ರಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಕ್ಲಾರಿಫೈ ಮಾಡ್ತಾಳೆ. ಹಾಗೇನೆ ಪಕ್ಕದಲ್ಲೇ ಇದ್ದಂತ ಮಿರರ್ನ ನೋಡ್ದಂತ ರೂಪ ಆ ಮಿರರ್ ಇಂದ ಯಾರಾದ್ರೂ ಇದಾರಾ ಅಂತ ಕೇಳೋವಾಗ ಇನ್ಸ್ಪೆಕ್ಟರ್ ಅದರಿಂದ ಇರೋಂಥ ಮೆಂಬರ್ಸ್ನೆಲ್ಲ ರೂಪನ್ಗೆ ತೋರಿಸ್ತಾರೆ. ಹಾಗೇನೆ ನನ್ನ ಮೇಲೆ ಕೇಸ್ ಹಾಕಿದ್ ಯಾರು, ಈ ಫೋಟೋನ ನಿಮಗೆ ಸೆಂಡ್ ಮಾಡಿ ರೀ ಇನ್ವೆಸ್ಟಿಗೇಷನ್ಗೆ ಪೆಟಿಷನ್ ಹಾಕಿದ್ ಯಾರು ಅಂತ ಕೇಳೋವಾಗ ಅದು ಬೇರೆ ಯಾರು ಅಲ್ಲ, ಅಜಯ್ ಕಸಿನ್ ಆಗಿರುವಂಥ ವೈಷ್ಣವಿ, ಅಂದ್ರೆ ಅಜಯ್ನ ತಂಗಿ ಆಗಿರ್ತಾಳೆ. ಅವಳಿಗೆ ವಾಟ್ಸಪ್ಪಲ್ಲಿ ಅವಳ ಫ್ರೆಂಡ್ ಸೆಲ್ಫಿ ತಗೊಳ್ಳೋ ಅಂಥ ಟೈಮಲ್ಲಿ ಪಬ್ಬಲ್ಲಿ ರೂಪ ಕಾಣಿಸಿದ್ರಿಂದ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೋಸ್ಕರ ವೈಷ್ಣವಿಗೆ ಕಳಿಸ್ತಾಳೆ. ಅದನ್ನ ನೋಡಿದಂಥ ವೈಷ್ಣವಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಡೌಟ್ ಬಂದು ಅಜಯ್ ಫ್ರೆಂಡಿಗೆ ಫೋನ್ ಮಾಡಿ ಅಜಯ್ ನಿಮ್ಮ ಹತ್ರ ಯಾವುದಾದ್ರೂ ವಿಷಯನ ಡಿಸ್ಕಸ್ ಮಾಡ್ತಾ ಇದ್ರಾ ಅಂತ ಕೇಳೋವಾಗ ಅವ್ರ ಫ್ರೆಂಡ್ ಕೊಟ್ಟಂಥ ಉತ್ತರದಿಂದ ಸೀದಾ ರೂಪನ್ ಮನೆಗೆ ಬರ್ತಾಳೆ. ಬಂದಂತವಳು ಕೆಲವೊಂದು ಬುಕ್ಸ್ಗಳನ್ನ ಅಜಯ್ ಕೊಟ್ಟಿದ್ದೆ, ಅವ್ನು ನನಗೆ ವಾಪಸ್ ಕೊಡ್ಲಿಲ್ಲ, ಹುಡುಕ್ಬಿಟ್ಟು ತಗೊಂಡು ಹೋಗ್ತೀನಿ ಅಂತ ಬಂದಿದ್ದೀನಿ ಅಂತ ಹೇಳ್ತಾಳೆ. ಇದಕ್ಕೆ ರೂಪ ಸರಿ ರೂಮಲ್ಲಿದೆ, ಅದು ಯಾವ ಬುಕ್ ಬೇಕೋ ನಿನಗೆ ತೊಗೊಂಡು ಹೋಗು ಅಂತ ಹೇಳಿ ಕಳಿಸ್ತಾಳೆ. ರೂಮಿಗೆ ಬಂದಂಥ ವೈಷ್ಣವಿ ಅಲ್ಲಿರೋ ಅಂಥ ಟೇಬಲ್ಸ್ನೆಲ್ಲ ಹುಡುಕ್ಬೇಕಾದ್ರೆ ಇಷ್ಟು ದಿವಸದಿಂದ ಅಜಯ್ ಬರಿತಿದ್ದಂಥ ಡೈರಿ ಸಿಕ್ಕಿರತ್ತೆ. ಆ ಡೈರಿನಲ್ಲಿ ಎಲ್ಲ ವಿಷಯನೂ ಕೂಡ ಇರತ್ತೆ. ಸೊ ಇದೊಂದು ಪ್ಲಸ್ ಪಾಯಿಂಟ್ ಆಗಿರೋದ್ರಿಂದ ವೈಷ್ಣವಿ ರೂಪನ್ ವಿರುದ್ಧ ಕಂಪ್ಲೇಂಟ್ ಕೊಡ್ಲಿಕ್ಕೆ ಆಗತ್ತೆ. ಅಜಯ್ ಬರ್ದಂತ ಡೈರಿ ಓದಂತ ವೈಷ್ಣವಿಗೆ ಅವರಣ್ಣ ಒಂದೊಂದು ದಿವ್ಸನೂ ಕೂಡ ಎಂತ ನರ್ಕ ಅನುಭವಿಸ್ತಾ ರೂಪನಿಂದ ಅನ್ನೋದು ಗೊತ್ತಾಗಿರುತ್ತೆ. ಸೊ ಈ ಡೈರಿನ ಓದಿದ್ಮೇಲೆ ಖಂಡಿತವಾಗ್ಲೂ ರೂಪನೇ ನಮ್ಮ ಅಣ್ಣನ ಕೊಂದಿರೋದು ಅಂತ ಅನ್ಸಿ ಈ ಒಂದು ಕೇಸ್ನ ರೀಇನ್ವೆಸ್ಟಿಗೇಷನ್ಗೆ ಅಂತ ಹಾಕಿರ್ತಾಳೆ. ಸೊ ಡೈರಿನ ಓದಂತ ಇನ್ಸ್ಪೆಕ್ಟರಿಗೆ ಗೊತ್ತಾಗಿರತ್ತೆ, ಹುಡುಗಿ ನೋಡ್ಲಿಕ್ಕೆ ಅಂತ ಅಜಯ್ ಬಂದಿದ್ದ ದಿವಸ ರೂಪನ್ಗೆ ಮದುವೆ ಅಷ್ಟಾಗಿ ಇಷ್ಟ ಇರೋದಿಲ್ಲ, ಅವ್ರ ಅಪ್ಪನಿಗೋಸ್ಕರ ಒಪ್ಕೊಂಡಿರ್ತಾಳೆ ಅಂತ ಅಜಯ್ ಬರ್ದಿರ್ತಾನೆ. ಇದನ್ನ ಕೇಳಿಸ್ಕೊಂಡಂತ ರೂಪ, ಮದುವೆ ಇಷ್ಟ ಇಲ್ಲ ಅನ್ನೋ ಡಿಸಿಷನ್ ನಂದಲ್ಲ ಅಜಯ್ದು, ಹುಡುಗಿ ನೋಡಕ್ ಬಂದಿದ್ದ ದಿವ್ಸನೇ ತುಂಬಾ ಕ್ಲಿಯರ್ ಆಗಿ ಈ ವಿಷಯನ ನನ್ನ ಹತ್ರ ಅವರು ಹೇಳಿದ್ರು ಅಂತ ತಿಳಿಸ್ತಾಳೆ. ಅಷ್ಟು ಮಾತ್ರ ಅಲ್ಲದೆ ಅಜಯ್ ರೂಪನ್ ಬಗ್ಗೆ ಇನ್ನು ತುಂಬಾನೇ ಡೈರಿನಲ್ಲಿ ಬರ್ದಿರ್ತಾನೆ, ಪ್ರತಿ ದಿವಸ ರೂಪನಿಂದ ಎಷ್ಟೆಲ್ಲ ಹಿಂಸೆನ ಅನುಭವಿಸ್ತಾ ಇದ್ದಾನೆ ಅಂತ. ಹಾಗೆ ಎಲ್ಲರೂ ಅನ್ಕೊಳ್ಳೋ ತರ ರೂಪ ಹಾಗೆ ಅಜಯ್ ಇಬ್ರು ಕೂಡ ಸಂತೋಷವಾಗಿರ್ಲೇ ಇಲ್ಲ. ರೂಪಂಗೋಸ್ಕರ ಅಜಯ್ ಏನೇ ಮಾಡಿದ್ರು ಕೂಡ ರೂಪನ್ಗೆ ಯಾವಾಗ್ಲೂ ಕೋಪ ಬರ್ತಾನೆ ಇತ್ತು. ಅಷ್ಟು ಮಾತ್ರ ಅಲ್ಲದೆ ರೂಪ ಒಂದ್ಸಲ ಪ್ರೆಗ್ನೆಂಟ್ ಆದಾಗ ನನ್ಗೆ ಮಗು ಈಗಲೇ ಇಷ್ಟ ಇಲ್ಲ ಅಂತ ಹೇಳಿ ಅಬಾರ್ಷನ್ ಮಾಡಿಸ್ಲಿಕ್ಕೆ ಸೈನ್ ಮಾಡುವಂತ ಅಜಯ್ಗೆ ಫೋರ್ಸ್ ಮಾಡಿದ್ಲು. ಈ ವಿಷಯ ಅಜಯ್ ಒಂದ್ಸಲ ಅವ್ನ ಫ್ರೆಂಡ್ ಹತ್ರ ಹೇಳ್ಕೊಂಡು ತುಂಬಾನೇ ದುಃಖ ಅನುಭವಿಸಿರ್ತಾನೆ. ಹಾಗೇನೆ ರೂಪನ್ ಬರ್ತ್ಡೇ ದಿವಸ ರೂಪಂಗೋಸ್ಕರ ಅಜಯ್ ಸರ್ಪ್ರೈಸ್ ಆಗಿ ಒಂದು ಗೋಲ್ಡ್ ನೆಕ್ಲೆಸ್ ನ ಗಿಫ್ಟ್ ಆಗಿ ತಗೊಂಡ್ ಬಂದಿರ್ತಾರೆ. ಇದನ್ನ ನೋಡ್ದಂತ ರೂಪ ಖುಷಿ ಪಡ್ದಾನೆ, ಇಷ್ಟಕ್ಕೊಂದು ಎಕ್ಸ್ಪೆನ್ಸಿವ್ ಗಿಫ್ಟ್ ಅನ್ನ ತಗೊಂಡ್ ಬಾ ಅಂತ ನಿನಗೆ ಯಾರು ಹೇಳಿದ್ದು ಅಂತ ಕೋಪ ಮಾಡ್ಕೊಂಡಿರ್ತಾಳೆ. ಅಷ್ಟು ಮಾತ್ರ ಅಲ್ಲದೆ ರೂಪನ್ ಬರ್ತಡೇ ಇದ್ದಿದ್ರಿಂದ ಅಜಯ್ ತಂದೆ ವಿಶಸ್ ಹೇಳಲಿಕ್ಕೋಸ್ಕರ ಫೋನ್ ಇಸ್ಕೊಂಡಾಗ್ಲೂ ಕೂಡ ರೂಪ ಅವರಿಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ದಾನೆ ತುಂಬಾ ಜೋರ್ ಮಾಡಿ ಮೊಬೈಲ್ನ ತೆಗೆದು ಎಸ್ತಿರ್ತಾಳೆ. ಇದೆಲ್ಲದ್ರಿಂದ ಅಜಯ್ ತುಂಬಾನೇ ಬೇಜಾರಾಗಿರ್ತಾನೆ. ಯಾಕೆ ಅಂತಂದ್ರೆ ಅಜಯ್ ಯಾವ ಡಿಸಿಷನ್ಗೂ ಕೂಡ ರೂಪ ವ್ಯಾಲ್ಯೂ ಮಾಡ್ತಾ ಇರಲ್ಲ. ಈ ಎಲ್ಲ ಫ್ರಸ್ಟ್ರೇಷನ್ ಇಂದ ತುಂಬಾ ಬಳಲ್ತಾ ಇದ್ದಂತ ಅಜಯ್ ಒಂದ್ಸಲ ಡಾಕ್ಟರ್ನ ಮೀಟ್ ಮಾಡಿ ಅವ್ರ ಹತ್ರ ನಡೆದಿರೋ ಅಂತ ಅಷ್ಟು ವಿಷಯನೂ ಕೂಡ ಹೇಳ್ಕೊಳ್ತಾನೆ. ಹಾಗೇನೆ ಈ ಎಲ್ಲ ಯೋಚನೆಯಿಂದ ನನಗೆ ರಾತ್ರಿ ಹೊತ್ತು ಸರಿಯಾಗಿ ನಿದ್ರೆ ಬರ್ತಾ ಇಲ್ಲ ಅಂತ ಕೂಡ ಹೇಳ್ತಾನೆ. ಸೊ ಇದನ್ನೆಲ್ಲ ಕೇಳಿಸ್ಕೊಂಡಂತ ಡಾಕ್ಟರ್ ಅವ್ನು ತುಂಬಾನೇ ಮೆಂಟಲಿ ಡಿಸ್ಟರ್ಬ್ ಆಗಿದ್ದಾನೆ ಅಂತ ಹೇಳಿ ಕೆಲವೊಂದು ಮೆಡಿಸನ್ಗಳನ್ನ ಅವನಿಗೋಸ್ಕರ ಕೊಟ್ಟಿರ್ತಾರೆ. ಸೊ ಇದನ್ನೆಲ್ಲ ಓದಂತ ಇನ್ಸ್ಪೆಕ್ಟರ್ ರಾಜೀವ್ ಆ ಡಾಕ್ಟರ್ನ ಕರೆಸಿ ಖಂಡಿತವಾಗ್ಲೂ ಅವ್ರು ನಿಮ್ಮ ಹತ್ರ ಟ್ರೀಟ್ಮೆಂಟ್ಗೋಸ್ಕರ ಬಂದಿದ್ರಾ ಅಂತ ಕೇಳ್ತಾರೆ. ಅದಕ್ಕೆ ಡಾಕ್ಟ್ರು ಹೌದು ಸರ್, ಅವ್ರು ನನ್ನ ಹತ್ರ ಟ್ರೀಟ್ಮೆಂಟ್ಗೋಸ್ಕರ ಬಂದಿದ್ರು, ಮಾನಸಿಕವಾಗಿ ತುಂಬಾ ಹಿಂಸೆ ಅನುಭವಿಸ್ತಾ ಇದ್ದಿದ್ರಿಂದ ಅವರಿಗೆ ಮೆಡಿಸನ್ ಬರ್ಕೊಟ್ಟಿದ್ದಾಗಿ ತಿಳಿಸ್ತಾರೆ. ಸೊ ಇದಕ್ಕೆ ಇನ್ಸ್ಪೆಕ್ಟರ್ ಹೇಳ್ತಾರೆ, ಈಗ್ಲಾದ್ರೂ ಈ ಡೈರಿನಲ್ಲಿ ಬರ್ದಿರೋದೆಲ್ಲ ನಿಜ ಅಂತ ನಂಬ್ತೀರಾ ಅಂತ ಮತ್ತೆ ಮತ್ತೆ ಅವಳನ್ನ ಕ್ವೆಶನ್ ಮಾಡ್ತಾನೆ ಇರ್ತಾರೆ. ಅದಕ್ಕೆ ರೂಪ, ಆ ಡೈರಿನ ಅವರೇ ಬರ್ದಿದ್ದಾರೆ ಅಂತ ಏನ್ ಗ್ಯಾರಂಟಿ, ನಾನ್ ನೋಡಿರೋ ಪ್ರಕಾರ ಅವರಿಗೆ ಡೈರಿ ಬರೆಯೋ ಅಂತ ಅಭ್ಯಾಸನೇ ಇರ್ಲಿಲ್ಲ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಇನ್ವೆಸ್ಟಿಗೇಷನ್ ಆಫೀಸರು, ನೀವು ಫೋನಲ್ಲಿ ಯಾರ ಹತ್ರನಾದ್ರೂ ಅಜಯ್ನ ಕೊಲ್ಲೋದ್ರ ಬಗ್ಗೆ ಹೇಳ್ತಾ ಇದ್ರ ಅಂತ ಕೇಳೋವಾಗ ರೂಪ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇನ್ಸ್ಪೆಕ್ಟರ್ ಅಜಯ್ ಅವಳಿಗೆ ಗೊತ್ತಾಗ್ದಂಗೆ ರೆಕಾರ್ಡ್ ಮಾಡಿದಂತ ಒಂದು ಆಡಿಯೋನ ಕೇಳಿಸ್ತಾರೆ.
ನನ್ನ ಕೈಲಿ ಅಜಯ್ ಜೊತೆ ಬದುಕೋದಕ್ಕೆ ಆಗ್ತಾನೆ ಇಲ್ಲ, ನನಗೆ ಬರ್ತಿರೋ ಅಂಥ ಕೋಪಕ್ಕೆ ಅಜಯ್ನ ಸಾಯಿಸ್ಬೇಕು ಅನ್ನಿಸ್ತಾ ಇದೆ, ಅಷ್ಟು ಮಾತ್ರ ಅಲ್ಲದೆ ಅದನ್ನ ಒಂದು ಆಕ್ಸಿಡೆಂಟ್ ರೀತಿ ಮಾಡ್ಬಿಡೋಣ ಅಂತ ಅನಿಸ್ತಾ ಇದೆ ಅಂತ ಮಾತಾಡ್ತಾ ಇರ್ತಾಳೆ. ಇದನ್ನ ಅಜಯ್ ರೆಕಾರ್ಡ್ ಮಾಡ್ಕೊಂಡಿರ್ತಾನೆ. ಇದನ್ನ ಕೇಳಿಸ್ಕೊಂಡಂತ ರೂಪ ಅಜಯ್ ಸತ್ತಾದ್ರೂ ಸರಿ ನನ್ನನ್ನು ಸಿಗಾಕಿಸ್ಬೇಕು ಅಂತ ನೋಡ್ತಾ ಇದ್ದಾರೆ, ನೀವು ನೋಡಿದ್ರೆ ಅಂತ ವ್ಯಕ್ತಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಅಂತ ಕೇಳ್ತಾಳೆ. ಸೊ ತುಂಬಾನೇ ಬೇಜಾರ್ನಲ್ಲಿದ್ದಂತ ರೂಪ ಈಗ ಇನ್ನೇನ್ ಮಾಡೋಕ್ಕಾಗತ್ತೆ, ಬೇರೆ ಆಪ್ಷನ್ ಇಲ್ಲ ಅಂತ ಅನ್ಕೊಂಡಂತವಳು ನಡೆದಿರೋ ಅಂತ ನಿಜವಾದ ವಿಷಯ ಹೇಳ್ತೀನಿ ಅಂತ ಹೇಳಿ ಏನ್ ವಿಷಯ ನಡೆದಿದೆ ಅನ್ನೋದನ್ನ ಹೇಳೋದಕ್ಕೆ ಶುರು ಮಾಡ್ತಾಳೆ. ನಿಜ ಹೇಳ್ಬೇಕು ಅಂತಂದ್ರೆ ಅಜಯ್ಗಾಗ್ಲಿ ಹಾಗೆ ರೂಪಾಗಾಗ್ಲಿ ಇಬ್ರಿಗೂ ಕೂಡ ಈ ಮದ್ವೆ ಇಷ್ಟ ಇರೋದಿಲ್ಲ. ಆದ್ರೆ ಫ್ಯಾಮಿಲಿಗೋಸ್ಕರ ಈ ಒಂದು ಹೆಣ್ಣು ನೋಡುವಂತ ಶಾಸ್ತ್ರಕ್ಕೆ ಬಂದಿರ್ತಾರೆ. ಆದ್ರೆ ಅವರಿಬ್ರು ಮಾತಾಡುವಾಗ ಗೊತ್ತಾಗುತ್ತೆ ಅವರಿಬ್ರಿಗೂ ಕೂಡ ಈ ಮದ್ವೆ ಇಷ್ಟ ಇಲ್ಲ ಅಂತ. ಹಾಗೆ ರೂಪಾ ಹೇಳ್ತಾರೆ, ನೀವು ನಿಮ್ಮ ಪೇರೆಂಟ್ಸ್ ಹತ್ರ ಮದ್ವೆ ಇಷ್ಟ ಇಲ್ಲ ಅಂತ ಹೇಳಿ, ಹಾಗೆ ನಾನು ಕೂಡ ನನ್ನ ಫಾದರ್ ಹತ್ರ ಹೇಳ್ತೀನಿ ಅಂತ ಹೇಳಿರ್ತಾಳೆ. ಆದ್ರೆ ಅಜಯ್ ಫೋನ್ ಮಾಡಿ ನಿಮ್ಮ ಮಗಳು ನನಗೆ ತುಂಬಾನೇ ಇಷ್ಟ ಆದ್ರು ಅಂಕಲ್ ಅಂತ ಹೇಳಿರ್ತಾನೆ. ಇದನ್ನ ಕೇಳಿಸ್ಕೊಂಡಂತ ರೂಪಗೂ ಕೂಡ ಕನ್ಫ್ಯೂಸ್ ಆಗುತ್ತೆ. ಯಾಕೆ ಅಂತಂದ್ರೆ ನನ್ನ ಹತ್ರ ಒಂಥರ ಹೇಳಿದಾರೆ, ಹಾಗೆ ನಮ್ಮ ತಂದೆ ಹತ್ರ ಒಂಥರ ಹೇಳಿದಾರಲ್ಲ ಅಂತ ಅನ್ಕೊಳ್ತಾಳೆ. ಆದ್ರೂ ಕೂಡ ತಂದೆ ಎದುರುಗಡೆ ಯಾವುದೇ ರೀತಿಯ ವಿರೋಧ ಮಾಡ್ದಾನೆ ಅಜಯ್ ಜೊತೆಗೆ ಮದುವೆ ಆಗತ್ತೆ. ಹಾಗೆ ಫಸ್ಟ್ ನೈಟ್ ದಿವಸ ನೀವು ನನಗೋಸ್ಕರ ನಿಮ್ಮ ಒಪಿನಿಯನ್ ಅನ್ನ ಚೇಂಜ್ ಮಾಡ್ಕೊಂಡ್ರ ಅಂತ ರೂಪ ಸಾಫ್ಟ್ ಆಗಿ ಕೇಳಿದ್ರು ಕೂಡ ನಾನು ನಿಮ್ಗೋಸ್ಕರ ಎಲ್ಲ ಚೇಂಜ್ ಆಗಿದ್ದು, ನನ್ನ ಪೇರೆಂಟ್ಸ್ಗಳು ನಿಮ್ಮನ್ನ ಮದುವೆ ಮಾಡ್ಕೊಳ್ಳಿಕ್ಕೆ ಫೋರ್ಸ್ ಮಾಡಿದ್ರಿಂದ ನಾನು ಮದುವೆ ಮಾಡ್ಕೊಂಡಿದ್ದು. ಲೈಫಲ್ಲಿ ತುಂಬಾನೇ ಡಿಪ್ರೆಷನ್ ಇದ್ದಾಗಲೂ ಕೂಡ ಅವ್ರು ನನಗೆ ತುಂಬಾನೇ ಸಪೋರ್ಟ್ ಮಾಡಿದ್ರು. ಇವತ್ತಿನ ದಿವಸ ಅವ್ರ ಮನಸ್ಸಿಗೆ ಬೇಜಾರು ಮಾಡಬಾರ್ದು ಅಂತ ನಾನು ನಿಮ್ಮನ್ನ ಮದುವೆ ಮಾಡ್ಕೊಂಡೆ, ಆದರೆ ಸದ್ಯಕ್ಕೆ ನಿಮ್ಮ ಜೊತೆಗೆ ನನ್ನ ಕೈಲಿ ಕಂಫರ್ಟಬಲ್ ಆಗಿ ಇರೋಕ್ಕಾಗಲ್ಲ ಅಂತ ಹೇಳಿ ಅಜಯ್ ಅಲ್ಲಿಂದ ಎದ್ದೋಗಿರ್ತಾರೆ. ಸೊ ಇದೆಲ್ಲ ಆಗಿ ರೂಪಾ ಹಾಗೆ ಅಜಯ್ ಇಬ್ರು ಕೂಡ ತುಂಬಾ ಚೆನ್ನಾಗಿರ್ತಾರೆ, ಹಾಗೆ ಫಿಸಿಕಲಿ ಕೂಡ ಚೆನ್ನಾಗಿರ್ತಾರೆ. ಒಂದ್ ದಿವಸ ನೈಟ್ ರೂಪಾ ಅಜಯ್ಗೋಸ್ಕರ ಅಡುಗೆ ಮಾಡ್ಕೊಂಡು ವೆಯ್ಟ್ ಮಾಡುವಾಗ ಎಷ್ಟೊತ್ತಾದ್ರೂ ಕೂಡ ಅಜಯ್ ಬಂದಿರೋದಿಲ್ಲ. ಹಾಗೆ ಬಂದಂಥವ್ರು ಆಫೀಸಲ್ಲಿ ತುಂಬಾ ಸ್ಟ್ರೆಸ್ ಆಗಿದೆ ಅಂತ ಹೇಳಿ ಹೋಗಿ ಮಲಗಿರ್ತಾರೆ. ಇದರಿಂದ ರೂಪಾಗಂತೂ ತುಂಬಾನೇ ಬೇಜಾರಾಗುತ್ತೆ. ಯಾಕೆ ಅಂತಂದ್ರೆ ಅಜಯ್ ಸ್ವಲ್ಪ ದಿವಸ ಚೆನ್ನಾಗಿರ್ತಾರೆ, ಹಾಗೆ ಸ್ವಲ್ಪ ದಿವಸ ಈ ರೀತಿಯಾಗಿ ಬಿಹೇವ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಯಾವಾಗ್ಲೂ ಕೂಡ ಅಜಯ್ದು ಇದೇ ರೀತಿಯ ಬಿಹೇವಿಯರ್ ಆಗಿರುತ್ತೆ. ಇದರಿಂದ ರೂಪಾಗೂ ಕೂಡ ತುಂಬಾನೇ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಇದನ್ನೆಲ್ಲ ನೋಡ್ತಿದ್ದಂತ ರೂಪಾಗಂತೂ ಅಜಯ್ ಅಮಾಯಕನ ಅಥವಾ ಎಲ್ಲ ಗೊತ್ತಿದ್ದು ಈ ರೀತಿ ಬಿಹೇವ್ ಮಾಡ್ತಾ ಇದ್ದಾರಾ ಅಥವಾ ಇವ್ರಿಗೇನಾದ್ರೂ ಕಾಯಿಲೆ ಇದೆಯಾ ಅಂತ ಯಾವಾಗ್ಲೂ ಕೂಡ ಅವಳಿಗೆ ಅವಳೆ ಪ್ರಶ್ನೆ ಮಾಡ್ಕೊಂಡು ತುಂಬಾನೇ ಜಿಗುಪ್ಸೆನ ಅನುಭವಿಸ್ತಾ ಇರ್ತಾಳೆ. ಒಂದ್ಸಲ ಅಂತೂ ಫಂಕ್ಷನ್ಗೆ ಒಟ್ಟಿಗೆ ಹೋಗೋಣ ಅಂತ ಹೇಳ್ದಂತ ಅಜಯ್ ಸಂಜೆ ಅವನೊಬ್ನೇ ಫಂಕ್ಷನ್ ಅನ್ನ ಮುಗಿಸ್ಕೊಬಂದು ಆಲ್ರೆಡಿ ಮುಗಿಸ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿ ರೂಪನ್ಗೆ ಹರ್ಟ್ ಮಾಡಿರ್ತಾನೆ. ಈಗಿರುವಾಗ್ಲೇ ರೂಪ ಪ್ರೆಗ್ನೆಂಟ್ ಆಗಿರೋವಾಗ ಈ ಒಂದು ಖುಷಿ ವಿಷಯನ ಅಜಯ್ ಹತ್ರ ಹೇಳಿರ್ತಾಳೆ. ಅಜಯ್ ಕೂಡ ಖುಷಿ ಪಟ್ಟಿರ್ತಾನೆ. ಆದ್ರೆ ಸಂಜೆ ಬರೋಷ್ಟ್ರೊಳಗಾಗ್ಲೇ ನನ್ಗೆ ಈ ಮಗು ಈಗ್ಲೇ ಬೇಡ, ಅಬಾರ್ಷನ್ ಮಾಡಿಸ್ಕೊ ಅಂತ ಹೇಳಿರ್ತಾನೆ. ಸೊ ಇದರಿಂದ ರೂಪನ್ಗಂತೂ ತುಂಬಾನೇ ಕನ್ಫ್ಯೂಷನ್ ಆಗುತ್ತೆ, ಹಾಗೆ ಬೇಜಾರಾಗುತ್ತೆ. ಬೆಳಗ್ಗೆ ಚೆನ್ನಾಗಿದ್ದವರು ಸಂಜೆ ಹೊತ್ತಿಗೆ ಏತಕ್ಕೆ ಈ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ ಅಂತ. ಡೈರಿನಲ್ಲಿ ಮಾತ್ರ ಅಜಯ್ ರೂಪ ಸೈನ್ ಮಾಡ್ಲಿಕ್ಕೆ ಹೇಳಿ ಟಾರ್ಚರ್ ಮಾಡಿದ್ಲು ಅಂತ ಬರ್ದಿರ್ತಾನೆ. ನಿಜ ಹೇಳ್ಬೇಕು ಅಂತಂದ್ರೆ ಅಜಯ್ನೇ ಆ ಒಂದು ಅಪ್ಲಿಕೇಶನ್ ಫಾರ್ಮ್ ತಂದು ರೂಪಾಗೆ ಸೈನ್ ಮಾಡು ಅಂತ ಹೇಳಿ ಟಾರ್ಚರ್ ಮಾಡಿರ್ತಾನೆ. ಇದರಿಂದ ರೂಪ ತುಂಬಾ ಒಂಟಿಯಾಗಿ ನೋವನ್ನ ಅನುಭವಿಸಿರ್ತಾಳೆ. ಹಾಗೇನೆ ಇದನ್ನೆಲ್ಲ ಕೇಳಿಸ್ಕೊಳ್ತಿದ್ದಂತ ಇನ್ಸ್ಪೆಕ್ಟರು ಅವನ ಮೇಲೆ ರಿವೆಂಜ್ ತೀರಿಸ್ಕೊಳ್ಳಿಕ್ಕೆ ಕೊನೆಗೂ ಅವನನ್ನ ಟೆರಸಿಂದ ದೂಕಿ ಸಾಯಿಸ್ದೆ ಅಲ್ವಾ ಅಂತ ಕೇಳೋವಾಗ ಇವಾಗ ರಿವೀಲ್ ಆಗುವಂತ ಟ್ವಿಸ್ಟ್ ಏನು ಅಂತಂದ್ರೆ ಅಜಯ್ನ ನಾನು ಕೊಲೆ ಮಾಡಲಿಲ್ಲ, ಆದರೆ ಅಜಯೇ ಸೂಸೈಡ್ ಮಾಡ್ಕೊಂಡಿದ್ದು, ಅದು ಆಕ್ಸಿಡೆಂಟಿಂದ ಸತ್ತೋಗಿದ್ದಲ್ಲ, ಸೂಸೈಡ್ ಮಾಡ್ಕೊಂಡಿದ್ದು ಅಂತ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ಇನ್ಸ್ಪೆಕ್ಟರ್ಗೂ ಕೂಡ ಶಾಕ್ ಆಗತ್ತೆ. ಇದೇನು ಹೊಸ ನಾಟಕನ ಅಂತ ಕೇಳೋವಾಗ ಅಜಯ್ ಬರ್ದಿದ್ದಂತ ಸ್ಯೂಸೈಡ್ ಲೆಟರ್ನ ಇನ್ಸ್ಪೆಕ್ಟರ್ಗೆ ತೋರಿಸ್ತಾರೆ. ಹಾಗೆ ಅಜಯ್ ತಂದೆ ಕೂಡ ಅದು ಅಜಯೇ ಬರ್ದಿರೋದು ಅಂತ ಕನ್ಫರ್ಮ್ ಮಾಡ್ತಾರೆ. ಅಜಯ್ ಆ ಸ್ಯೂಸೈಡ್ ಲೆಟರ್ ಅಲ್ಲಿ ಕೂಡ ರೂಪ ಎಷ್ಟರ ಮಟ್ಟಿಗೆ ಬಿಹೇವ್ ಮಾಡ್ತಾ ಇದ್ಲು ಅನ್ನೋದನ್ನ ತುಂಬಾ ಕೆಟ್ಟದಾಗಿ ಬರ್ದಿರೋದ್ರಿಂದ ಆ ಸ್ಯೂಸೈಡ್ ಲೆಟರ್ ಆಚೆ ಬರಬಾರ್ದು ಅಂತ ಇಷ್ಟು ದಿವಸ ಆ ಸ್ಯೂಸೈಡ್ ಲೆಟರ್ನ ರೂಪ ಹೈಡ್ ಮಾಡಿರ್ತಾರೆ. ಈಗ ಬೇರೆ ದಾರಿ ಇಲ್ದಾನೆ ಇನ್ಸ್ಪೆಕ್ಟರ್ಗೆ ತೋರಿಸಿರ್ತಾರೆ. ಸೊ ಇದನ್ನೆಲ್ಲ ನೋಡಿದಂಥ ಇನ್ಸ್ಪೆಕ್ಟರು ಅಜಯ್ ತಂದೆನ ಕರೆಸಿ ನಿಮ್ಮ ಮಗನ್ಗೆ ಯಾವ್ದಾದ್ರು ಮಾನಸಿಕ ಕಾಯಿಲೆ ಇತ್ತಾ ಅಂತ ಕೇಳೋವಾಗ ಹೌದು ಇತ್ತು ಅಂತ ಹೇಳ್ತಾರೆ. ಹಿಂದೆ ಅವ್ರ ಸ್ಕೂಲ್ನಲ್ಲಿ ಓದ್ಬೇಕಾದ್ರೆ ಅವ್ರ ಸ್ಕೂಲ್ ಫ್ರೆಂಡ್ ಇದ್ದಕ್ಕಿದ್ದಂಗೆ ಸತ್ತೋಗಿರೋದ್ರಿಂದ ಯಾವಾಗ್ಲೂ ಕೂಡ ಡಿಪ್ರೆಷನ್ ಇಂದ ಮೋಡಿಯಾಗೆ ಕೂತಿರ್ತಿದ್ದ. ಒಂದ್ ದಿವ್ಸ ಹೀಗೆ ಇರುವಾಗ ಒಂದ್ ಹೊಸ ಟಿವಿನ ಮನೆಗೆ ತಗೊಂಡ್ ಬಂದು ಆ ಟಿವಿನ ಎಲ್ಲಿ ಫಿಕ್ಸ್ ಮಾಡ್ಬೇಕು ಅಂತ ನಾನು ನನ್ನ ಹೆಂಡತಿ ಮಾತಾಡ್ತಾ ಇರ್ಬೇಕಾದ್ರೆ ನಾನು ನನ್ನ ಮಗನ ಕಡೆ ತಿರುಗಿ ಟಿವಿನ ಎಲ್ಲಿಟ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಕೇಳೋವಾಗ ನನ್ನ ಮಗ ಟಿವಿನ ಇಂಥ ಕಡೆ ಇಟ್ರೆ ಚೆನ್ನಾಗಿರುತ್ತೆ ಅಪ್ಪ ಅಂತ ಹೇಳಿ ಅಲ್ಲಿಂದ ಹೊರಟೋದ. ಆಗ ನನಗೆ ಅರ್ಥ ಆಗಿದ್ದೇನು ಅಂತಂದ್ರೆ ಅವನೇನಾದ್ರೂ ನಿರ್ಧಾರ ತಗೊಳ್ಬೇಕು ಅಂತಂದ್ರೆ ತುಂಬಾ ಆಕ್ಟಿವ್ ಆಗಿರ್ತಿದ್ದ ಅನ್ನೋದು ಗೊತ್ತಾಯ್ತು. ಅದಾದ್ಮೇಲೆ ಅವ್ನ ಫ್ರೆಂಡ್ಸ್ ಜೊತೆಗಾಗಿರ್ಬೋದು ಅಥವಾ ರಿಲೇಟಿವ್ಸ್ ಜೊತೆಗಾಗಿರ್ಬೋದು ಯಾವುದೇ ವಿಷಯನೂ ಕೂಡ ಡಿಸೈಡ್ ಮಾಡ್ಲಿಕ್ಕೆ ನಾನು ನನ್ನ ಮಗನ ಕರ್ಕೊಂಡು ಹೋಗ್ತಾ ಇದ್ದೆ. ಇದರಿಂದ ನನ್ನ ಮಗನೂ ಕೂಡ ಡಿಪ್ರೆಷನ್ ಇಂದ ಆಚೆ ಬರ್ಲಿಕ್ಕೆ ಹೆಲ್ಪ್ ಆಯ್ತು ಅಂತ ಹೇಳ್ತಾರೆ. ಸೊ ನಮ್ಗಿಲ್ಲಿ ಗೊತ್ತಾಗೋದೇನು ಅಂತಂದ್ರೆ ಅಜಯ್ಗೆ ಇರೋಂಥ ಮಾನಸಿಕ ಕಾಯಿಲೆ ಯಾವುದೇ ನಿರ್ಧಾರನೂ ಕೂಡ ಅವನನ್ನ ಕೇಳೇ ತಗೊಳ್ಬೇಕು ಅನ್ನೋದು. ಅದ್ ಬಿಟ್ಟು ಅವ್ನು ತಗೊಂಡಿರೋ ಅಂತ ನಿರ್ಧಾರಕ್ಕೆ ಯಾರಾದ್ರೂ ವಿರೋಧ ಮಾತಾಡಿದ್ರೆ ಅವನಿಗೆ ತುಂಬಾ ಕೋಪ ಬರ್ತಿತ್ತು, ಹಾಗೆ ಹುಚ್ಚುಚ್ಚಾಗಿ ಆಡೋದಕ್ಕೆ ಶುರು ಮಾಡ್ತಿದ್ದ ಅನ್ನೋದು ಗೊತ್ತಾಗತ್ತೆ. ಈಗ ಪ್ರೆಸೆಂಟ್ ನಲ್ಲಿ ಇದನ್ನೆಲ್ಲ ಕೇಳಿಸ್ಕೊಂಡಂತ ಇನ್ಸ್ಪೆಕ್ಟರ್ ರೂಪಾ ಹತ್ರ, ಅಂದ್ರೆ ನಿಮ್ ಹಸ್ಬೆಂಡ್ ಸೂಸೈಡ್ ಮಾಡ್ಕೊಂಡ್ಮೇಲೆ ನೀವು ಪಡುವಂತ ದುಃಖನ ನೋಡಿ ಎಂಜಾಯ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರಾ ಅಂತ ಕೇಳ್ತಾರೆ. ಸೊ ಇದಕ್ಕೆ ರೂಪಾ ಕೂಡ ಹೌದು ಅಂತ ಹೇಳ್ತಾರೆ. ಅದಕ್ಕೆ ಇನ್ಸ್ಪೆಕ್ಟರು ಸ್ವಲ್ಪನಾದ್ರೂ ನಂಬೋ ರೀತಿ ಹೇಳಿ, ನಿಜ ಹೇಳಿ ಅವತ್ತಿನ ದಿವಸ ಏನಾಯ್ತು ಅಂತ ಗದರಿಸಿ ಕೇಳೋವಾಗ ಆಕ್ಚುಲ್ ಆಗಿ ಅವತ್ತಿನ ದಿವಸ ಏನ್ ನಡೀತು ಅನ್ನೋದನ್ನ ರೂಪಾ ಹೇಳೋದಕ್ಕೆ ಶುರು ಮಾಡ್ತಾರೆ. ರೂಪಾ ಹಸ್ಬೆಂಡ್ ಫೋನ್ ಮಾಡಿ ಇಂಥ ಕಡೆ ಪಾರ್ಟಿ ಇದೆ ಬಾ ಅಂತ ಕರೆದಾಗ ಮನೆಗೆ ಬಂದಂತ ರೂಪಾ ರೆಡಿಯಾಗಿ ಹೋಗ್ಬೇಕು ಅಂತ ಅನ್ಕೊಳ್ತಿರುವಾಗ್ಲೇನೆ ಅಲ್ಲಿ ಅಜಯ್ ಬರ್ದಿಟ್ಟಂತ ಸೂಸೈಡ್ ಲೆಟರ್ ಸಿಗುತ್ತೆ. ಇದನ್ನ ನೋಡ್ದಂತ ರೂಪನ್ಗೂ ಫಸ್ಟ್ ಶಾಕ್ ಆಗಿ ಅಜಯ್ ಹತ್ರ ಬಂದು ಏನ್ ಈ ರೀತಿ ಎಲ್ಲ ನನ್ನ ಬಗ್ಗೆ ಬ್ಯಾಡ್ ಇಂಪ್ರೆಷನ್ ಬರೋ ರೀತಿ ಸೂಸೈಡ್ ಲೆಟರ್ ಬರ್ದಿಟ್ಟಿದ್ಯಾ ಅಂತ ಕೇಳೋವಾಗ ಅಜಯ್ ಹೇಳ್ತಾರೆ, ಹೌದೇ, ನಾನು ತಗೊಳ್ತಾ ಇದ್ದಂಥ ಡಿಸಿಷನನ್ನು ಎಲ್ಲರೂ ಗೌರವಿಸ್ತಾ ಇದ್ರು, ನನ್ನ ಜೊತೆ ಇರೋರೆಲ್ಲರೂ ನನ್ನ ಮಾತನ್ನ ಕೇಳ್ತಾ ಇದ್ರು, ಆದರೆ ನೀನು ಮಾತ್ರ ಆ ಥರ ಅಲ್ಲ, ಇಂಡಿಪೆಂಡೆಂಟ್ ವುಮೆನ್, ನಿನಗೆ ಫ್ರೀಡಮ್ ಆಗಿರಬೇಕು ಅಂದ್ಕೊಂಡೆ ಅಲ್ವಾ, ನಿನಗೆ ಏನು ಇಷ್ಟನೋ ಅದನ್ನೇ ಮಾಡಬೇಕು ಅಂದ್ಕೊಳ್ತೀಯ, ನೀನು ಏನು ಮಾಡಿದ್ರೂ ಕೂಡ ನನ್ನನ್ನೊಂದು ಮಾತು ಕೂಡ ಕೇಳ್ತಿರ್ಲಿಲ್ಲ, ನನಗೆ ಸ್ವಲ್ಪನೂ ವ್ಯಾಲ್ಯೂನೇ ಇಲ್ಲ, ಇತ್ತೀಚೆಗೆ ನನ್ನ ಫ್ರೆಂಡ್ಸು ಕೂಡ ಏನೇ ನಿರ್ಧಾರ ತಗೊಳ್ಬೇಕಾದ್ರೂ ನಿನ್ನ ಹೆಂಡ್ತಿನ ಕೇಳು ಅಂತ ಹೇಳ್ತಾ ಇದ್ದಾರೆ, ಇದಕ್ಕಂತೂ ನಂಗೆ ತುಂಬ ಕೋಪ ಬರ್ತಾ ಇದೆ, ಇನ್ಮೇಲಾದ್ರೂ ನಾನು ಹೇಳಿದ್ನ ಕೇಳ್ಕೊಂಡು ಕೆಲಸ ಬಿಟ್ಟು ಮನೆಯಲ್ಲೇ ಇರು, ಆಗ ನಿನಗೆ ಸಿಗ್ಬೇಕಾಗಿದ್ದ ಗೌರವ ಸಿಗುತ್ತೆ, ಹಾಗೆ ನನಗೆ ಸಿಗ್ಬೇಕಾಗಿದ್ದ ಗೌರವ ಸಿಗುತ್ತೆ. ಇನ್ ಕೇಸ್ ನೀನೇನಾದ್ರೂ ಕೆಲಸ ಬಿಟ್ಟು ಮನೆಯಲ್ಲಿ ಇಲ್ಲ ಅಂತಂದ್ರೆ ನಾನು ಸ್ಯೂಸೈಡ್ ಮಾಡ್ಕೊಂಡು ಸತ್ತೋಗ್ತೀನಿ. ನಾನೇನಾದ್ರೂ ಸತ್ತೋದ್ರೆ ನೆಕ್ಸ್ಟ್ ನಿನ್ನ ಲೈಫೇ ಚೇಂಜ್ ಆಗಿ ಹೋಗುತ್ತೆ, ನಿನ್ಗಿರೋ ಅಂತ ಜಾಬ್ ಹೋಗುತ್ತೆ, ಹಾಗೆ ನಿನಗೆ ತುಂಬಾನೇ ಕೆಟ್ಟ ಹೆಸರು ಬರೋ ರೀತಿ ಮಾಡ್ತೀನಿ ಅಂತ ಹೇಳಿ ಕಾಂಪೌಂಡ್ನ ಹತ್ ನಿಂತ್ಕೊಂಡು ಅವಳಿಗೆ ನಾನು ಇಲ್ಲಿಂದ ಬಿದ್ದು ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಎದುರಿಸ್ತಾ ಇರುವಾಗ್ಲೇನೆ ಬೈ ಆಕ್ಸಿಡೆಂಟ್ ಆಗಿ ಕಾಲ್ ಸ್ಲಿಪ್ ಆಗಿ ಕೆಳಗೆ ಬಿದ್ಬಿಡ್ತಾನೆ. ಕೆಳಗೆ ಬಿದ್ನಾ ಅಂತ ಅನ್ಕೊಳ್ವಾಗ್ಲೇ ಗೊತ್ತಾಗುತ್ತೆ. ಇನ್ನು ಕೂಡ ಗೋಡೆ ಇಟ್ಕೊಂಡು ನ್ಯಾತಾಡ್ತಾ ಇರುವಂತ ಅಜಯ್ ರೂಪನ ಹತ್ರ ನನಗೆ ಹೆಲ್ಪ್ ಮಾಡು ಅಂತ ಕೇಳ್ಕೊಳ್ತಾನೆ. ಆದ್ರೆ ರೂಪ ಹೆಲ್ಪ್ ಮಾಡ್ದಂಗೆ ಅವನನ್ನೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಯಾಕೆ ಅಂತಂದ್ರೆ ಕೇವಲ ಸೂಸೈಡ್ ಲೆಟರ್ನ ಮಾತ್ರ ನೋಡಿರೋದಲ್ಲ, ಇಲ್ಲಿಗೆ ಬರೋಷ್ಟ್ರೊಳಗಾಗ್ಲೇ ಡೈರಿನ ಕೂಡ ಅವಳು ಓದಿರ್ತಾಳೆ. ನನ್ಗೆ ಅಗೇನೆಸ್ಟ್ ಆಗಿ ನನ್ನ ಮೇಲೆ ಕೋಪದಿಂದ ಅಷ್ಟು ಕೆಟ್ಟದಾಗಿ ಡೈರಿ ಬರೆಯೋದ್ರ ಬದಲು ನನ್ನ ಹತ್ರನೇ ಕೂತು ಡಿಸ್ಕಸ್ ಮಾಡ್ಬೋದಿತ್ತಲ್ವಾ ಅಂತ ಕೇಳ್ತಾಳೆ. ಸೊ ಇದರಿಂದ ರೂಪ ಅಜಯ್ಗೆ ಹೆಲ್ಪ್ ಮಾಡ್ಲಿಕ್ಕೆ ಮುಂದೆ ಬರೋದಿಲ್ಲ, ಅಲ್ಲೇ ನಿಂತ್ಕೊಂಡು ಅಜಯ್ನ ನೋಡ್ತಾ ಇರ್ತಾಳೆ. ಸೊ ಇದನ್ನೆಲ್ಲ ಕೇಳಿಸ್ಕೊಂಡಂತ ಇನ್ಸ್ಪೆಕ್ಟರ್ ನಿನ್ ಗಂಡನ ಸಾಯಿಸ್ಬೇಕು ಅನ್ನೋ ಉದ್ದೇಶದಿಂದನೇ ಅವನಿಗೆ ಹೆಲ್ಪ್ ಕೂಡ ಮಾಡ್ದಾನೆ ಹಾಗೆ ನಿಂತ್ಕೊಂಡೆ ಅಲ್ವಾ ಅಂತ ಕೇಳೋವಾಗ ರೂಪಾ ಹೇಳ್ತಾಳೆ, ಇನ್ ಕೇಸ್ ನಾನೇನಾದ್ರೂ ಅವನಿಗೆ ಹೆಲ್ಪ್ ಮಾಡ್ಲಿಕ್ಕೆ ಹೋಗಿದ್ದಿದ್ರೆ ಅವನಿಗಿರೋ ಅಂತ ಮೆಂಟಾಲಿಟಿನಲ್ಲಿ ನನ್ನನ್ನು ಕೂಡ ಕೆಳಗಡೆ ಹೇಳ್ಕೊಳ್ತಾ ಇದ್ದ, ಅದಕ್ಕೆ ನಾನು ಅವನಿಗೆ ಹೆಲ್ಪ್ ಮಾಡ್ಲಿಲ್ಲ ಅಷ್ಟೇ. ಒಂದ್ಸಲ ಆದ್ರೂ ನನ್ನ ಪಾಯಿಂಟ್ ಆಫ್ ವ್ಯೂ ಇಂದ ಯೋಚನೆ ಮಾಡಿ ಅಂತ ಇನ್ಸ್ಪೆಕ್ಟರ್ಗೆ ಹೇಳ್ತಾಳೆ. ಹಾಗೆ ಇನ್ಸ್ಪೆಕ್ಟರು ಕೊನೆ ಕ್ವೆಶನ್ ಅಂತ ಹೇಳ್ತಾ ಇರುವಾಗ್ಲೇನೆ ಇಷ್ಟವರೆಗೂ ಕೂಡ ಇವಳ ಮಾ ಅಷ್ಟು ಮಾತುಗಳನ್ನ ಕೇಳಿಸ್ಕೊಂಡು ಒಳಗಡೆ ಕೂತಿದ್ದಂಥ ಅಜಯ್ ಫ್ಯಾಮಿಲಿ ಅವ್ರಿಗೆಲ್ರಿಗೂ ಕೂಡ ಅಜಯ್ ಬುದ್ಧಿ ಏನು ಅನ್ನೋದು ಅರ್ಥ ಆಗಿ ರೂಪನ್ಗೆ ಸಮಾಧಾನ ಮಾಡಕ್ಕೆ ಅಂತ ಬರ್ತಾರೆ. ಹಾಗೇನೆ ಅಜಯ್ ಸಿಸ್ಟರು ರೂಪನ್ ವಿರುದ್ಧ ಕೇಸ್ ಹಾಕಿರ್ತಾರೆ. ಆ ಕೇಸ್ನ ವಾಪಸ್ ತಗೊಳ್ಳೋದಾಗಿ ತಿಳಿಸ್ತಾರೆ. ಅದಾದ್ಮೇಲೆ ರೂಪನ್ನ ಮನೆ ಕರ್ಕೊಂಡೋಗಿ ಆದಷ್ಟು ಅಜಯ್ನ ಸಿಸ್ಟರು ರೂಪನ ಹತ್ರ ಅಪೋಲೈಸ್ ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ಸೊ ಈಗ ಮನೆಯಲ್ಲಿ ರೂಪ ಒಬ್ಬರೇ ಇರ್ತಾರೆ. ನೋಡಿದ್ರೆ ಇನ್ಸ್ಪೆಕ್ಟರ್ ಕೂಡ ಅಲ್ಲಿಗೆ ಬಂದಿರ್ತಾರೆ. ಇನ್ಸ್ಪೆಕ್ಟರ್ನ ನೋಡಿದಂಥ ರೂಪನ್ಗೆ ಶಾಕ್ ಆಗುತ್ತೆ. ಹಾಗೆ ಇನ್ಸ್ಪೆಕ್ಟರು ಕೊನೆಗೂ ಕೂಡ ನನ್ನ ಲಾಸ್ಟ್ ಕ್ವೆಶನ್ಗೆ ನೀವು ಆನ್ಸರ್ ಮಾಡಲೇ ಇಲ್ಲ, ಪಬ್ನಲ್ಲಿದ್ದಂಥ ನಿಮ್ಮ ಸೀಕ್ರೆಟ್ ಬಾಯ್ ಫ್ರೆಂಡ್ ಯಾರು ಅಂತ ಕೇಳೋವಾಗ ಇಲ್ಲಿ ರಿವೀಲ್ ಆಗುವಂತ ದೊಡ್ಡ ಟ್ವಿಸ್ಟ್ ಏನು ಅಂತಂದ್ರೆ ಪಬ್ಬಲ್ಲಿದ್ದಂಥ ಸೀಕ್ರೆಟ್ ಬಾಯ್ ಫ್ರೆಂಡ್ ಬೇರೆ ಯಾರು ಅಲ್ಲ, ಅದು ಇನ್ಸ್ಪೆಕ್ಟರ್ ರಾಜೀವೇ ಆಗಿರ್ತಾರೆ. ಅವತ್ತಿನ ದಿವಸ ನಿಜವಾಗ್ಲೂ ಏನ್ ನಡೆದಿರತ್ತೆ ಅಂತಂದ್ರೆ ರೂಪಾ ಹಸ್ಬೆಂಡ್ ಸತ್ತೋದ್ಮೇಲೆ ತುಂಬಾ ಭಯದಿಂದ ಇದ್ದಂತ ರೂಪಾ ಇನ್ಸ್ಪೆಕ್ಟರ್ ರಾಜೀವ್ ಅವ್ರ ಹತ್ರ ಬಂದಿರ್ತಾಳೆ. ಯಾಕೆ ಅಂತಂದ್ರೆ ರೂಪಾ ಹಸ್ಬೆಂಡ್ ಸತ್ತಿರೋ ಅಂತ ಪ್ಲೇಸು ರಾಜೀವ್ ಇರುವಂತ ಪೊಲೀಸ್ ಸ್ಟೇಷನ್ಗೆ ಸೇರಿರೋ ಅಂಥದ್ದಾಗಿರುತ್ತೆ. ಸೊ ಹೇಗಾದ್ರೂ ಸರಿ ಈ ಕೇಸಿಂದ ನಾನು ಆಚೆ ಬರಬೇಕು ಅಂದ್ರೆ ಏನ್ ಮಾಡಬೇಕು, ಎಲ್ಲರಿಗೂ ಕೂಡ ನನ್ನ ಮೇಲೆ ಡೌಟ್ ಬರುತ್ತೆ ಅಂತ ಹೇಳೋವಾಗ ಈ ಕೇಸಿಂದ ಕಂಪ್ಲೀಟ್ ಆಗಿ ನೀನು ಆಚೆ ಬರಬೇಕು ಅಂತಂದ್ರೆ ಯಾರಿಗಾದ್ರೂ ಒಬ್ರಿಗೆ ನಿನ್ ಮೇಲೆ ಡೌಟ್ ಬರೋ ರೀತಿ ಮಾಡು, ಹಾಗೇನೆ ಕೇಸ್ ನಿನ್ ಮೇಲೆ ಹಾಕಿದಾಗ ಅದರಿಂದ ಆಚೆ ಬರೋ ರೀತಿ ನಾನು ಮಾಡ್ತೀನಿ, ಆ ಕೇಸಿನ ಡಿಸ್ಕಷನ್ ಅಲ್ಲಿ ನೀನ್ ಹೀರೋಯಿನ್ ಆಗ್ತೀಯಾ ಹಾಗೆ ನಾನ್ ವಿಲನ್ ಆಗ್ತೀನಿ ಅಂತ ಪ್ಲಾನ್ ಹೇಳ್ಕೊಟ್ಟವನು ಆ ರೀತಿಯಾಗಿ ಫೋಟೋ ತೆಗೆದು ವೈಷ್ಣವಿಗೆ ಸೆಂಡ್ ಆಗೋ ರೀತಿ ಮಾಡಿರ್ತಾರೆ. ಸೊ ಇದರಿಂದ ರೂಪನ್ ಲೈಫಲ್ಲಿ ಏನೆಲ್ಲ ನಡೆದಿದೆ ಅನ್ನೋದು ಅಜಯ್ನ ಫ್ಯಾಮಿಲಿಗೂ ಗೊತ್ತಾಗಿರೋದ್ರಿಂದ ಇನ್ಯಾರು ಕೂಡ ರೂಪನ್ ಮೇಲೆ ಡೌಟ್ ಪಡ್ತಾ ಇರೋದಿಲ್ಲ. ಸೊ ಇಷ್ಟೆಲ್ಲ ಹೆಲ್ಪ್ ಮಾಡಿದಂತ ಇನ್ಸ್ಪೆಕ್ಟರ್ ರಾಜೀವ್ಗೆ ರೂಪಾ ಆರ್ಟ್ಫುಲಿ thanks ಹೇಳ್ತಾಳೆ. ಸರಿ ಅನ್ಕೊಂಡಂತ ರಾಜೀವ್ ಅವ್ರ ಮನೆಗೆ ಹೋಗ್ತಾರೆ. ಸೀನ್ ಕಟ್ ಮಾಡಿದ್ರೆ ಕಣ್ಮುಚ್ಕೊಂಡು ತುಂಬಾನೇ ಪ್ರಶಾಂತತೆಯಿಂದ ಕೂತಿರೋ ಅಂತ ರೂಪ ಅವತ್ತಿನ ದಿವಸ ಏನ್ ನಡೀತು ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಹಾಗೇನೆ ಇಲ್ಲಿ ರಿವೀಲ್ ಆಗುವಂತ ಬಿಗ್ ಟ್ವಿಸ್ಟ್ ಏನು ಅಂತಂದ್ರೆ ಈಗ ಆಲ್ರೆಡಿ ಟೆರಸ್ನ ಬುಕ್ ಮಾಡಿ ಟೆರಸ್ ಮೇಲೆಲ್ಲ ಡಿಸೈನ್ ಮಾಡಿರೋದು ಅಜಯ್ ಎಲ್ಲ ರೂಪನೇ ಆಗಿರ್ತಾಳೆ. ಹಾಗೆ ರೂಪ ಹೇಳೋದೇನು ಅಂತಂದ್ರೆ, ಎರಡು ತಿಂಗಳಿಂದ ನೀನು ಬರಿತಾ ಇರೋಂಥ ಡೈರಿನ ನಾನು ಕೂಡ ಓದ್ತಾ ಇದ್ದೀನಿ, ಅದು ಆ ಡೈರಿನಲ್ಲೆಲ್ಲದೂ ಕೂಡ ನನ್ನ ಮೇಲೆ ಎಗೆನೆಸ್ಟ್ ಆಗಿ ನೀನು ಬರಿತಾ ಇದೀಯಾ ಅನ್ನೋ ವಿಷಯ ನನಗೆ ಗೊತ್ತಾಗಿದೆ. ಹಾಗೇನೆ ನೀನು ಆಲ್ರೆಡಿ ಸೂಸೈಡ್ ಲೆಟರ್ ಬರ್ದಿಟ್ಟಿರೋದನ್ನು ಕೂಡ ನಾನು ನೋಡಿದ್ದೀನಿ. ಈಗ ನಾನು ಆ ಡೈರಿನೇ ಗಾರ್ಡನ್ ಏಂಜಲ್ ಆಗಿ ಕನ್ವರ್ಟ್ ಮಾಡ್ಕೊಳ್ತೀನಿ ಅಂತ ಹೇಳಿ ಅಜಯ್ನ ಬಹಳ ಈಸಿಯಾಗಿ ಟೆರಾಸಿಂದ ದೂಕ್ ಬಿಟ್ಟಿರ್ತಾಳೆ. ಸೊ ಅಜಯ್ ಸೂಸೈಡ್ ಮಾಡ್ಕೊಂಡಿರೋದಲ್ಲ ಅಥವಾ ಬೈ ಆಕ್ಸಿಡೆಂಟ್ ಆಗಿ ಬಿದ್ದಿರೋದಲ್ಲ, ಬೇಕು ಅಂತಾನೆ ರೂಪನೇ ಅವನನ್ನ ಟೆರಸ್ ಮೇಲಿಂದ ದೂಕಿರ್ತಾಳೆ. ಇದಾದ್ಮೇಲೆ ಇನ್ಸ್ಪೆಕ್ಟರ್ ರಾಜೀವ್ ಹತ್ರ ಹೋಗಿ ತುಂಬಾ ಇನ್ನೋಸೆಂಟ್ ರೀತಿ ಹೇಳಿರ್ತಾಳೆ. ಹಾಗೇನೆ ರಾಜೀವ್ ಕಷ್ಟಪಟ್ಟು ಅವಳನ್ನ ಈ ಕೇಸಿಂದ ಆಚೆ ಬರೋ ರೀತಿ ಮಾಡಿರ್ತಾನೆ. ಫೈನಲಿ ರೂಪಾ ಒಂದು ಇವಿಲ್ ಸ್ಮೈಲ್ ಕೊಡ್ತಾಳೆ. ಸೊ ಇಲ್ಲಿಗೆ ಈ ಮೂವಿ ಮುಗ್ದಿದೆ. ಮೇ ಬಿ ರೂಪಾ ಯಾಕೆ ಈ ರೀತಿ ಮಾಡಿದ್ಲು, ನಿಜವಾಗ್ಲೂ ಅಜಯ್ ಕೆಟ್ಟವನ ಇಲ್ಲ ಅಂತಂದ್ರೆ ರೂಪಾ ಕೆಟ್ಟವಳ? ಮೇ ಬಿ ಪಾರ್ಟ್ ಟೂ ಬರ್ಬೋದು. ಆದಷ್ಟು ಬೇಗ ಬಂದ್ರೆ ಅದನ್ನು ಕೂಡ ನಾನು ನಿಮ್ಮ ಮುಂದೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಸದ್ಯಕ್ಕೆ ಹೊಸದಾಗಿ ಯಾರ್ದು ಚಾನೆಲ್ನ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ನಾನು ನಿಮ್ಮನ್ನ ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಈ ವಿಡಿಯೋ ಹೇಗೆ ಬಂದಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. Still then take care, love you all, thank you for watching, bye.